ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಒಂದು 7:30 ಆಗಿತ್ತು, ಈಗ ವ್ಲಾಗ್ನ ಶುರು ಮಾಡಿದೆ. ಸೊ ಎದ್ದಿದ್ದೇ ಲೇಟ್ ಆಯ್ತು ಇವತ್ತು. ಸ್ವಲ್ಪ ಫೀವರ್ ಬಂದಿರೋ ಥರ ಒಂದು 4-5 ಡೇಸಿಂದ ಆ ರೀತಿ ಆಗ್ತಾಯಿದೆ ಈವ್ನಿಂಗ್ ಟೈಮಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಎದ್ದೇಳೋದು ಲೇಟ್ ಆಗ್ತಾಯಿದೆ. ಈಗ ನೋಡ್ತಾ ಇರ್ಬೋದು ನೀವು, ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಮನೆ ಮಧ್ಯ. ಆ ಕಡೆ ಈ ಕಡೆ ಒಂದು ಬೇವಿನ ಮರ, ತೆಂಗಿನ ಮರ ಮತ್ತು ಮನೆ, ಅದರ ಮೂರು ಮಧ್ಯೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಸೂರ್ಯ, ನೋಡ್ತಾ ಇರ್ಬೋದು ನೀವು. ಅದು ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಹಂಗೆ ಕವರ್ ಮಾಡಿದೆ ಸ್ವಲ್ಪ ವೀಡಿಯೋಗೆ. ಹಾಗೆ ಇಲ್ಲಿ ನಮ್ಮ ಮನೆಯವರು ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ನಿನ್ನೆ ಸ್ವಲ್ಪ ಲೈಟಾಗಿ ಮಳೆ ಬಂತು, ಅಂದರೆ ಮೊನ್ನೆ. ಸೊ ನಿನ್ನೆ ನಾನು ವೀಡಿಯೋನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ನಿಮ್ಮ ಜೊತೆ, ಅದು ಶೇರ್ ಮಾಡ್ಕೊತ ಇದೀನಿ. ಇಲ್ಲಿ ಸ್ವಲ್ಪ ನಮಗೆ ಮನೆ ಮನೆ ಗಂಗೆ ಅಂತಂದು ಹೇಳ್ಬಿಟ್ಟು ಇದು ಕೊಳಾಯಿ ಎಲ್ಲ ಅಗದ್ಬಿಟ್ಟು ನೆಲ, ಸೊ ನಮಗೆ ಪೈಪ್ಲೈನ್ ಎಲ್ಲ ಮಾಡಿದ್ರಲ್ಲ, ಪೈಪ್ಲೈನ್ ಮಾಡಿದ್ಮೇಲೆ ಸೊ ಅದನ್ನ ಇನ್ನೂ ಕವರ್ ಮಾಡಿಲ್ಲ, ಯಾಕಂದರೆ ನೀರು ಇನ್ನೂ ಬಿಟ್ಟಿಲ್ಲ. ಸೊ ಹಂಗಾಗಿ ಇನ್ನೂ ಚೆಕ್ ಮಾಡ್ತಾ ಇದ್ದಾರೆ. ಅದೆಲ್ಲ ಮುಗಿದ್ಮೇಲೆ ನೀರೆಲ್ಲ ಬಿಡ್ತಾರೆ. ಅಲ್ಲಿವರೆಗೂ ಈ ಮಧ್ಯ ಸ್ವಲ್ಪ ಅಗ್ದಿದ್ರಲ್ಲ ನೆಲ, ಅಲ್ಲಿ ಮಣ್ಣು ಜಾಸ್ತಿ ಸೇರ್ಕೊಬಿಟ್ಟಿದೆ ಇಲ್ಲಿ ನಮ್ಮ ಮನೆ ಹತ್ರ. ಆ ಕಡೆ ನಮ್ಮಮ್ಮವರೆಲ್ಲ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟಿದ್ರಾಗ್ಲೇ. ನಾವು ಹಂಗೆ ಬಿಟ್ಟಿರೋದ್ರಿಂದ ಮಳೆ ಬರುತ್ತಲ್ಲ, ಆ ನೀರಲ್ಲಿ ಸ್ವಲ್ಪ ಕೊಚ್ಕೊಬಂದು ಮಣ್ಣೆಲ್ಲ ನಮ್ಮ ಮನೆ ಮುಂದೆ ಜಾಸ್ತಿ ನಿಂತಿತ್ತು. ಇನ್ನು ಮಳೆ ನೀರು ಬಿದ್ದಿರೋದೆಲ್ಲ ಈ ಕಡೆ ಕೆಸರು ಕೆಸರು ಥರ ಆಗೋದು, ಮನೆ ಮುಂದೆ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರನ್ನ ಇದೊಂದು ಸ್ವಲ್ಪ ಹಿಂಗೆ ಈ ಮಣ್ಣೆಲ್ಲ ತೆಗೆದು ಆ ಕಡೆ ಹಾಕ್ಬಿಡ್ರಿ, ಸ್ವಲ್ಪ ಹಂಗೆ ಫ್ಲಾಟ್ ಆದರೆ ಚೆನ್ನಾಗಿ ನೀರೆಲ್ಲ ಹೊರಟೋಗುತ್ತೆ ಬಿದ್ದಿರೋದು ಅಂತ. ಆ ಕಡೆ ನೋಡ್ತಾ ಇರ್ಬೋದು ನೀವು, ನಮ್ಮ ಅಮ್ಮವರೆಲ್ಲ ಆ ರೀತಿ ಮಾಡಿದ್ದಾರೆ. ಇಲ್ಲಿ ದಿಬ್ಬದ ಥರ ಇತ್ತು, ಅದಕ್ಕೆ ಈಗ ಅದನ್ನೆಲ್ಲ ತಗೊಂಡು ಮನೆ ಒಳಗಡೆ ಅಂದರೆ ಸ್ವಲ್ಪ ಅಲ್ಲಿ ತಗ್ಗಿತ್ತು, ಅಲ್ಲಿಗೆ ಹಾಕ್ತಾ ಇದ್ದಾರೆ ಎಲ್ಲ ನಮ್ಮ ಮನೆಯವರು. ಸೊ ಎದ್ದಿದ ತಕ್ಷಣ ಈ ರೀತಿ ಕೆಲಸದಲ್ಲಿ ಇವ್ರು ಬ್ಯುಸಿಯಾಗಿದ್ದಾರೆ. ಹಾಗೆ ನನಗೆ ನೀರು ಬಿಟ್ಟಿದ್ರು. ಇನ್ನು ಬಟ್ಟೆ ತೊಳೆಯೋ ಕೆಲಸದಲ್ಲಿ ನಾನು ಹೋಗಿ ಸ್ವಲ್ಪ ನೆನೆಸಿದ್ದೆ ಆಗಲೇ ಬಟ್ಟೆನ. ಸೊ ಅಲ್ಲಿ ಬಟ್ಟೆ ತೊಳೆಯೋಣ ಅಂತ ನಾನು ಕೂತಿದ್ದೀನಿ. ನಮ್ಮ ಮನೆಯವರು ಅದನ್ನು ಸ್ವಲ್ಪ ಕ್ಲಿಯರ್ ಮಾಡಿಬಿಟ್ಟು ಬರ್ತೀನಿ ಅಂತಂದು ಹೇಳಿದ್ರು. ಸರಿ ಅಂತಂದೇಳಿ ಅವರು ಕ್ಲಿಯರ್ ಮಾಡೋಷ್ಟರಲ್ಲಿ ನಾವಾಗಲೇ ಬಂದು ನಾನು ಟೀ ಎಲ್ಲ ಮಾಡ್ಕೊಂಡು ಕುಡಿದು, ಸೊ ನಮ್ಮ ಮನೆಯವ್ರಿಗೂ ಕೊಟ್ಬಿಟ್ಟು ಆಮೇಲೆ ಕೆಲಸಗಳು ಇಟ್ಕೊಂಡಿರೋ ಅಂಥದ್ದು ನಾವು. ಈ ಬಟ್ಟೆಗಳು ವಾಷಿಂಗ್ ಮಿಷನ್ಗೆ ಹಾಕ್ಬೋದು, ಆದರೆ ಒಂದೊಂದು ದಿನ ಹಾಕ್ಕೊಂಡಿರುವಂಥದ್ದು ಕೊಳೆ ಆಗದೆ ಇರೋಂಥ ಬಟ್ಟೆಗಳಿವೆಲ್ಲ, ಅಂದರೆ ಹೊಸ ಬಟ್ಟೆಗಳು. ಆ ಡ್ರೆಸ್ಸಸ್ ಎಲ್ಲ ಹಂಗೆ ಇಟ್ಟಿದ್ದೆ. ಸೊ ಇವನ್ನ ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಸ್ವಲ್ಪ ಹೊಸವೆಲ್ಲ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಕೈಯಲ್ಲೇ ನಾನು ಈ ರೀತಿ ಸೋಪಿನ ಪುಡಿಯಲ್ಲಿ ನೆನೆಸ್ಬಿಟ್ಟು ಸುಮ್ಮನೆ ಆ ರೀತಿ ವಾಶ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೊಳೆ ಏನು ಆಗಿಲ್ಲ, ಸುಮ್ಮನೆ ಮಡ್ಚಿಡೋಕ್ಕೆ ಮನ್ಸು ಒಪ್ಪಲ್ಲ ಬೀರುದೊಳಗೆ. ಅದಕ್ಕೋಸ್ಕರ ನಾನು ಈ ರೀತಿ ಕೈಯಲ್ಲೇ ಒಗೆಯೋಂಥವು, ಅಂದರೆ ಕೊಳೆ ಆಗದೆ ಇರುವಂಥವೆಲ್ಲ ಕೈಯಲ್ಲೇ ಒಗ್ದಾಕ್ಬಿಡ್ತೀನಿ. ಸುಮ್ಮನೆ ಇನ್ನು ಅದ್ರೊಳಗೆ ಹಾಕಿದ್ರೆ ಏನಕ್ಕೆ ಬೆಂಡೆತ್ತಿ ಕೊಡುತ್ತೆ ಬಟ್ಟೆಗಳೆಲ್ಲನೂ. ಡೈಲಿ ವೇರ್ದಾದರೆ ಸ್ವಲ್ಪ ಕೊಳೆ ಎಲ್ಲ ಆಗಿರುತ್ತೆ, ಪರವಾಗಿಲ್ಲ ಅನ್ಬೋದು. ಈ ಹೊಸ ಬಟ್ಟೆಗಳೆಲ್ಲ ಆ ರೀತಿ ವಾಷಿಂಗ್ ಮಿಷನ್ಗೆ ಹಾಕೋ ಹಾಗಿಲ್ಲಲ್ವ, ಅದಕ್ಕೆ ನಾನು ಕೈಯಲ್ಲೇ ತೊಳಿತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ತೊಳೆದು ಬಿಟ್ಟು ಸೊ ನನಗೆ ಇದು ಜಾಲ್ಸಿ ಒಣಹಾಕ್ಬಿಟ್ರೆ ಮತ್ತೆ ನೆಕ್ಸ್ಟ್ ಕೆಲಸಗಳು ತುಂಬ ಇದ್ದಾವೆ. ಹಾಗೆ ನಾನು ನಿನ್ನೆ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಬೇಜಾರು ಅನ್ನಿಸ್ತು ನನಗೂ. ಅದು ಏನಕ್ಕೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಅಂತ ನಾನು ಮುಂದೆ ಹೇಳ್ತೀನಿ. ಈಗ ನೋಡಿ, ಅದು ಕೈಯಲ್ಲಿ ತೊಳೆಯೋಂಥವೆಲ್ಲ ನೀಟಾಗಿ ತೊಳೆದು ತೊಳೆದು ಒಂದು ಕಡೆ ಇಡ್ತಾ ಇದ್ದೀನಿ. ಸೀರೆಗಳು ಎರಡಿತ್ತು, ಸೊ ಅದನ್ನು ತೊಳಿತಾ ಇದ್ದೀನಿ. ಸೊ ಸೀರೆ ಅಂಥವೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಷ್ಟಾಗಿ ಅಂತ ನಾನು ಕೈಯಲ್ಲೇ ತೊಳೆದು ಬಿಡ್ತೀನಿ. ಅಷ್ಟರಲ್ಲಿ ನಮ್ಮಮ್ಮ ಅವರು ಇದು ಅಕ್ಕಿ ಸಂಡಿಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದಾರೆ ಈ ಕಡೆ. ನಾನು ಬಟ್ಟೆ ತೊಳೆದು ಎಲ್ಲ ಒಣ ಹಾಕಿ ಬಂದೆ ನಮ್ಮಮ್ಮರ ಮನೆ ಹತ್ರ. ಬರೋಷ್ಟರಲ್ಲಿ ಅವರು ಈ ರೀತಿ ಎಲ್ಲ ತೆಂಗಿನ ಮಟ್ಟೆ ಮತ್ತು ಚಿಕ್ಕ ಚಿಕ್ಕ ಕಟ್ಟಿಗೆಗಳೆಲ್ಲ ಹಂಗೆ ಇಟ್ಕೊಂಡಿರುತ್ತೆ ನಮ್ಮಮ್ಮ. ಸೊ ಅದರಿಂದ ಈಗ ಸ್ವಲ್ಪ ಮಳೆನೂ ಬಂದು ಅದೆಲ್ಲ ನೆಂದಿದೆ, ಆದರೂ ಬಿಡ್ತಾ ಇಲ್ಲ ನಮ್ಮಮ್ಮ. ಸಂಡಿಗೆ ಇದು ಮಾಡಬೇಕು ಅಂತಂದು ಚಕ್ಲಿ ಅದೆಲ್ಲ ಅಂತಂದು ರೆಡಿ ಮಾಡ್ತಾ ಇದ್ದಾರೆ. ಅಕ್ಕಿಯಲ್ಲಿ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಪ್ರೋಸೆಸ್ಸಾಗಿ ನೆಕ್ಸ್ಟ್ ಯಾವಾಗಲಾದರೂ ತೋರಿಸ್ತೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಮುದ್ದೆ ಟೈಪ್ ಮಾಡ್ಕೊತಾರೆ ಅಕ್ಕಿ ಇದರಲ್ಲೇ. ಆ ರೀತಿ ತೊಳಸ್ಬಿಟ್ಟು ಕ್ಲೀನಾಗಿ ಕುದಿಸ್ಕೊಂಡು ಇದನ್ನು ಒತ್ತೋದು ಎಕ್ಸಲೆಂಟ್ ಅಂತಂದು ಹೇಳ್ಬೋದು ನಮ್ಮಮ್ಮ ಇದ್ರಲ್ಲಿ ಮಾತ್ರ. ನನಗಿದು ಅಕ್ಕಿ ಸಂಡಿಗೆ ಚಕ್ಲಿ ಮಾಡೋದು ತುಂಬ ಇಷ್ಟ ಆಗುತ್ತೆ ನಮ್ಮಮ್ಮ ಮಾಡುವಂಥದ್ದು. ಹಾಗೆ ಇಲ್ಲಿ ಮಾನ್ವಿಕ್ ನೋಡ್ತಾ ಇರ್ಬೋದು, ಫ್ರೆಂಡ್ಸ್ನ ಕರ್ಕೊಂಡು ಬಂದು ಅವ್ನ ಪಾರಿವಾಳ ಅಂದರೆ ಅವನದು ಒಂದು 4-5 ಪಾರಿವಾಳ ಇದೆ. ಸೊ ಅವ್ರ ಮಾವವ್ರು ಸಾಕ್ತಾವ್ರೆ ಅಂತಂದು ಹೇಳ್ಬಿಟ್ಟು ಸೊ ಅವನು ಸಾಕ್ತಾ ಇದ್ದಾನೆ. ಅದಕ್ಕೆ ಅವನು ಐಡಿಯಾಗಳು ಏನೇನು ಇರ್ತಾವೋ ಸಾಕೋದ್ರಲ್ಲಿ ಅದು ತೋರಿಸ್ಕೊಳ್ತಾ ಇದ್ದ ಅವ್ರ ಹತ್ರ. ಏನೋ ಇವನೇ ಎಕ್ಸಲೆಂಟ್ ಇದರಲ್ಲಿ ಸಾಕೋದ್ರಲ್ಲಿ ಮೇಧಾವಿ ಅನ್ನೋ ಥರ ಅವ್ನು ಬಿಲ್ಡಪ್ಪು. ಯಾಕಂದರೆ ಅವು ಪಾರಿವಾಳಗಳು ಸಾಕ್ತಾನಲ್ಲ, ಅವನ ಹತ್ರ ಪಾರಿವಾಳ ಇದ್ದಾವೆ ಅಂತಂದು ಒಂಥರ ಖುಷಿ ಮಕ್ಕಳಲ್ಲಿ ಅಷ್ಟೇ ಅಲ್ವಾ, ಅದಕ್ಕೋಸ್ಕರ ಅವನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಫ್ರೆಂಡ್ಸ್ ಜೊತೆ. ಹಾಗೆ ಇಲ್ಲಿ ನಮ್ಮ ಅಪ್ಪನೂ ರೋಜಾ ಇದು ಟಾರ್ಪಲ್ ಅಂದರೆ ಹುಲ್ಲಿಗೆಲ್ಲ ಬಣವೆಗೆ ಒದಿಸಿರ್ತಾರಲ್ಲ ಮಳೆ ಬಂದಾಗ, ಅದನ್ನು ನೀಟಾಗೆಲ್ಲ ಒಣಗಿಸ್ಬಿಟ್ಟು ಅದನ್ನು ಮಡ್ಚಿಡ್ತಾ ಇದ್ರು. ಅದು ಹಂಗೆ ಇಟ್ಬಿಟ್ರೆ ಏನು ಮಾಡ್ತಾವಂದ್ರೆ ಈ ಪಾರು ಮತ್ತು ನಮ್ಮಪ್ಪ ಅವರು ನಾಯಿಗಳು ಎಲ್ಲ ಸೇರ್ಕೊಬಿಟ್ಟು ಎಲ್ಲ ಇದು ಇದ್ರ ಮೇಲೆ ಎಲ್ಲ ಓಡಾಡಿ ಜಗಳ ಹಿಡಿದು ಎಲ್ಲ ಅರ್ಧಾಕ್ಬಿಡ್ತವೆ, ಮತ್ತೆ ಒದ್ಸೋಕ್ಕೆಲ್ಲ ಕಿತ್ತೋಗುತ್ತೆ, ಟಾರ್ಪಲ್ ಚೆನ್ನಾಗೈತೆ ದೊಡ್ಡದು ಅಂತಂದು ನಮ್ಮಪ್ಪ ಅದನ್ನೇ ಹೇಳ್ತಾ ಮಡಿಸ್ತಾ ಇತ್ತು. ಹಾಗೆ ನಾನು ಒಂದು ನೆಕ್ಸ್ಟು ಒಂದು 2-3 ಡೇಸಲ್ಲಿ ಒಂದು ಕ್ಲಾರಿಫೈ ಕೊಡಬೇಕು ನಾನು ಒಬ್ಬರ ಬಗ್ಗೆ. ಅದನ್ನು ನಾನೊಂದು ವೀಡಿಯೋದಲ್ಲೇ ಹೇಳ್ತೀನಿ. ಸುಮ್ಮನೆ ಕಾಮೆಂಟ್ ಸೆಕ್ಷನಲ್ಲೇ ಹೇಳಿದ್ರೆ ಅರ್ಥ ಆಗಲ್ಲ, ಎಷ್ಟು ಹೇಳಿದ್ರು ಅಷ್ಟೇ, ಮತ್ತು ರಿಪೀಟ್ ರಿಪೀಟ್ ಕ್ವಶನ್ಸ್ ಬರ್ತಾನೆ ಇರುತ್ತೆ ನನಗೆ. ಒಂದ್ಸರಿ ಕ್ಲಾರಿಫೈ ಕೊಟ್ಬಿಟ್ರೆ ಅದು ಕ್ಲಾರಿಫೈ ಕೊಟ್ಟರು ಏನಾಗುತ್ತೆ ಅಂದರೆ ಸೊ ನಮ್ಮ ತನನ ನಾವು ಕಳ್ಕೊಬೇಕಾಗುತ್ತೆ. ಅದರಲ್ಲಿ ಒಂದು ನನಗೆ ಅದು ಹೇಳೋದೇ ಬೇಡ ಅನಿಸುತ್ತೆ, ಆದ್ರೂ ನನಗೆ ಇಲ್ಲ ಹೇಳಿದ್ರೆ ಸ್ವಲ್ಪ ಅರ್ಥ ಆಗುತ್ತಲ್ಲ ಅನ್ನೋದೊಂದು ನಾನು ಕೊಡ್ತೀನಿ, ಒಂದು 2-3 ಡೇಸಲ್ಲಿ ಕೊಡ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಸಪ್ರೇಟಾಗಿ ವೀಡಿಯೋ ಮಾಡಿಬಿಟ್ಟು. ಈಗ ನೋಡ್ರಿ ಅಕ್ಕಿ ಸಂಡಿಗೆ ಅಂದರೆ ಸಂಡಿಗೆ ಅವ್ರು ಆಗಲೇ ಇಟ್ಟಿದ್ರು ನಮ್ಮಮ್ಮವರು. ಇದು ಚಕ್ಲಿ ಇವತ್ತು ಮಾಡ್ತಾ ಇರೋವಂಥದ್ದು. ಇದನ್ನು ಅಕ್ಕಿ ಸಂಡಿಗೆ ಅಕ್ಕಿ ಚಕ್ಲಿ ಅಂತಂದು ತುಂಬ ಚೆನ್ನಾಗಿ ಅಂದರೆ ಇವ್ರು ಸುಮಾರು ಅಂದರೆ ಹಬ್ಬದ ಮುಂಚೆಯಿಂದ ಮಾಡ್ತಾವ್ರೆ, ಮಾಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊತಾವ್ರೆ. ಯಾವಾಗ ತಿನ್ನಬೇಕು ಅನ್ಸಿದ್ರೆ ಅವಾಗ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋದಕ್ಕೆ. ಅಂಗಡೀಲಿ ತಂದಿರೋದಕ್ಕಿಂತಲೂ ನಾವಿದು ಹೋಮ್ ಮೇಡ್ ಮನೆಯಲ್ಲೇ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ನೋಡಿ ಆ ರೀತಿ ಅದು ಚಕ್ಲಿ ಒತ್ತೋದು ಒಳ್ಳಿರುತ್ತಲ್ಲ, ಸೊ ಅದರಲ್ಲಿ ಹಾಕ್ಕೊಳ್ಳೋದು, ಅದರಿಂದ ಒತ್ತೋದು. ನಮ್ಮಮ್ಮ ನಿನಗೂ ಮಾಡ್ಕೊಡ್ತೀನಿ ಅಂದರು. ನನಗೆ ಮಾಡ್ಕೊಡೋದು ಹಿಂಗಲ್ಲ, ನನ್ನ ಪ್ರೋಸೆಸ್ಸಿಗೆ ನಾನು ವೀಡಿಯೋ ಮಾಡ್ತೀನಲ್ಲ, ಅವರು ನೋಡ್ತಾ ಇರ್ತಾರೆ ನನ್ನ ವೀಡಿಯೋಸ್ ಎಲ್ಲರೂ. ಅವರು ನೋಡಿ ಮಾಡಿದ್ರೆ ಅವರು ಮೆಚ್ಕೋಬೇಕು ನಿನ್ನ ಇದು ಟೇಸ್ಟ್ ತಿಂದು, ಸೊ ಈ ರೀತಿ ಮಾಡ್ತಾರ ಚೆನ್ನಾಗಿತ್ತು ಅಂತ ಅವರು ಅನ್ಬೇಕು. ಅದಕ್ಕೆ ಅವರು ನೋಡೋ ಹಾಗೆ ನನಗೆ ಪ್ರೋಸೆಸ್ಸಾಗಿ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತಂದು ಹೇಳಿದ್ದಾರೆ. ನಾನು ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ನೋಡಿ ಅದು ಒಂದೊಂದು ಬ್ಲೇಡ್ ಇರುತ್ತೆ ಅದರಲ್ಲಿ, ಅದನ್ನು ಹಾಕ್ಕೊಂಡು ಒತ್ತಬೇಕು, ಒಂದೊಂದು ಶೇಪಲ್ಲಿ ಬರುತ್ತೆ. ನಮ್ಮಮ್ಮ ಸುಮ್ಮನೆ ಆ ರೀತಿ ಒತ್ತಾ ಇದ್ದಾರೆ. ರೋಜೊಂದು ರೌಂಡ್ ಶೇಪ್ ಬರುತ್ತೆ ಆ ರೀತಿ. ಇದರಲ್ಲಿ ಈಗ ಇನ್ನು ಒಂದು ಸ್ಯಾರಿ ಫುಲ್ ಇಟ್ಬಿಟ್ರು, ಇನ್ನೊಂದು ಸ್ಯಾರಿ ಇಟ್ಟಿದ್ದಾರೆ ಆಗ್ಲೇ. ಅಲ್ಲಿ ಅಂದರೆ ಮನೆ ಮೇಲ್ಗಡೆ ಟೆರಸ್ ಮೇಲೆ ಇಟ್ಟು ಬಂದಿದ್ದಾರೆ ಪಕ್ಕದ ಮನೆಯವರಿದು. ನಮ್ಮಮ್ಮ ಅವ್ರಿಗೆ ಇದು ಇಲ್ಲ, ಮೆಟ್ಲೆಲ್ಲ ಇಲ್ಲ ಮೇಲೆ ಹತ್ತೋಗೋದಕ್ಕೆ. ಆಗ ಕಟ್ಟಿರುವಂಥದ್ದು, ನಾವು ಹುಟ್ಟಿದಾಗ ಕಟ್ಟಿರುವಂಥ ಮನೆಗಳಿವೆಲ್ಲನೂ ಸುಮಾರು ಅಂದರೆ ಒಂದು 30 ವರ್ಷದ ಮೇಲೇ ಆಗಿದೆ.
ಅದಕ್ಕೋಸ್ಕರ ಆಗೆಲ್ಲ ಮೆಟ್ಲು ಏನೋ ಹಾಕ್ಸ್ತಾ ಇರ್ಲಿಲ್ವಲ್ಲ, ಸುಮ್ಮನೆ ಮನೆ ಒಂದು ಕಟ್ಕೊಳ್ಳೋರು. ಅದಕ್ಕೋಸ್ಕರ ಪಕ್ಕದ ಮನೆಯವ್ರ ಹತ್ರ ಇಟ್ಟು ಬಂದಿದ್ದಾರೆ. ಈಗ ಇಲ್ಲಿ ಇದೆಲ್ಲ ಕಂಪ್ಲೀಟ್ ಮಾಡಿಬಿಟ್ರೆ ಮುಗ್ದೋಗುತ್ತೆ ಕೆಲಸ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಿನ್ನೆ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಯಾಕಂದರೆ ಇದು ಕಾಲು ನೋವು ಸ್ವಲ್ಪ ಕಡಿಮೆ ಆಗಿಲ್ಲ, ನನಗಿನ್ನೂ ಸ್ವಲ್ಪ ನೋವ್ತಾ ಇದೆ. ಅದರಲ್ಲಿ ನಾನು ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಓಡಾಡಬೇಕು, ಹೊರಗಡೆ ಒಳಗಡೆ ಓಡಾಡ್ಕೊಂಡು ಕೆಲಸ ಮಾಡೋದ್ರಿಂದ ಸ್ವಲ್ಪ ಕಾಲು ನೋವು ಜಾಸ್ತಿ ಆಗಿದೆ. ಮತ್ತು ನಿನ್ನೆ ಒಂದು ಫಂಕ್ಷನು ಇತ್ತು, ಅದಕ್ಕೋಸ್ಕರ ಸೀಮಂತ ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದೆ. ಇನ್ನು ಅಲ್ಲಿಂದ ನಾನು ಬಂದು ವೀಡಿಯೋನ ಬೇಗ ಎಡಿಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಹಾಕೋಕ್ಕಾಗಲಿಲ್ಲ. ಅಷ್ಟರಲ್ಲಿ ಸಂಜೆಯಲ್ಲಿ ನನಗೆ ಒಂದು ಸ್ವಲ್ಪ ಜ್ವರ ಬಂದಂಗೂ ಆಗ್ತಾಯಿದೆ, ಗೊತ್ತಿಲ್ಲ. ಆಗಲೇ ಒಂದು 4-5 ಡೇಸಿಂದ ಹಂಗೆ ಆಗ್ತಾಯಿದೆ. ಅದು ಪೇಯ್ನ್ ಜಾಸ್ತಿ ಆದಾಗ ಆ ರೀತಿ ಅನ್ನಿಸ್ಬಿಡುತ್ತೆ ಬಾಡಿ ಎಲ್ಲನೂ. ಅದಕ್ಕೆ ನಾನೊಂದು ಸ್ವಲ್ಪ ನಿನ್ನೆ ಅಷ್ಟೊಂದು ಇದಾಯಿತು, ಅದಕ್ಕೆ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ನಮ್ಮಮ್ಮನೂ ಮತ್ತು ರೋಜಾ ಇದು ಅಕ್ಕಿದು ಸಂಡಿಗೆ ಚಕ್ಲಿ ಎಲ್ಲ ಇಡ್ತಾರಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅದನ್ನು ನಿಮಗೆ ಪ್ರೋಸೆಸ್ಸಾಗಿ ತೋರಿಸ್ತೀನಿ. ಇನ್ನೊಂದು 4-5 ಡೇಸಲ್ಲಿ, 1 ವೀಕ್ ಅಂದ್ಕೊಳ್ಳಿ, 1 ವೀಕಲ್ಲಿ ನನ್ನ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಬಿಡ್ತೀನಿ. ಮನೇಲಿ ಸ್ವಲ್ಪ ಕೆಲಸಗಳೆಲ್ಲ ಹಾಗೆ ಉಳ್ಕೊಂಡಿವೆ, ಅವನ್ನೆಲ್ಲ ಮುಗಿಸ್ಕೊಬಿಟ್ಟು ನಾನು ಒಂದು ಸ್ವಲ್ಪ ಮಾಡಿಸ್ಕೋಬೇಕು ಅಕ್ಕಿ ಸಂಡಿಗೆ ಇವೆಲ್ಲನೂ. ಆವಾಗ ನಾನು ಪ್ರೋಸೆಸ್ಸಾಗಿ ಏನೇನು ಹಾಕ್ತಾಳೆ ನಮ್ಮಮ್ಮ, ಏನಿಲ್ಲ, ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ ಟೇಸ್ಟು. ನಾನು ಅಷ್ಟು ಸುಲಭವಾಗಿ ಸಂಡಿಗೆ ಚಕ್ಲಿ ಇಂಥವೆಲ್ಲ ತಿನ್ನೋಕೆ ಹೋಗಲ್ಲ, ಟೇಸ್ಟ್ ಚೆನ್ನಾಗಿದ್ರೆ ಮಾತ್ರ ತಿಂತೀನಿ. ನಮ್ಮಮ್ಮ ಮಾಡುವಂಥವು ತುಂಬ ಚೆನ್ನಾಗಿರ್ತವೆ. ಅದಕ್ಕೆ ನಿಮಗೂ ಶೇರ್ ಮಾಡ್ಕೊಂಡ್ರೆ, ಸೊ ನೀವು ಯಾವಾಗಲಾದರೂ ಮಾಡ್ಕೊಂಡು ತಿನ್ನೋಕ್ಕೆ, ಸೊ ನಮ್ಮ ಕಡೆ ಅಂದರೆ ನಾವು ಮಾಡೋ ಅಂಥವು ನೀವು ಇಷ್ಟಪಟ್ಟರೆ ಒಂದು ವೇಳೆ ಮಾಡ್ಕೊಂಡು ತಿನ್ಬೋದು ಅಂತಂದು ಹೇಳ್ಬಿಟ್ಟು ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಶೇರ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಜನ ಕೇಳಿದ್ರಿ ಸಿಸ್ಟರ್ಸು, ಒಂದು ಇಬ್ಬರು ಮೂವರು ಕೇಳಿರ್ಬೋದು, ಅಂದರೆ ಜಾಸ್ತಿ ಜನ ಅಲ್ಲ, ಒಂದು ಇಬ್ಬರು ಮೂವರು ಕೇಳಿದರು, ಯಾವ ರೀತಿ ಮಾಡ್ತಾರೆ ನಿಮ್ಮಮ್ಮ ತೋರಿಸಿ ನಮಗೂ ಪ್ರೊಸೆಸ್ಸಾಗಿ ನಾವು ಮಾಡ್ತೀವಿ ಅಂತ. ಅದಕ್ಕೋಸ್ಕರ ಇನ್ನೊಂದು ವೀಕ್ ಹಂಗೆ ಟೈಮ್ ಕೊಟ್ಟರೆ ನಾನು ತಪ್ಪದೆ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಮನೆಯವರು ಮತ್ತು ಲಾಸ್ಯ ಮಾನ್ವಿಕು ಮಧ್ಯಾಹ್ನ ಟೈಮಲ್ಲಿ ಇದು ಹುಣಸೆಹಣ್ಣಿನ ಲಾಲಿಪಾಪ್ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ ನೀವು ಸ್ಕಿಪ್ ಮಾಡಿದೆ ಕೊನೆವರೆಗೂ ವೀಡಿಯೋನ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾವ ರೀತಿ ಮಾಡಿದರು ಏನು ಅನ್ನೋದು ನೀವು ನೋಡ್ತಾ ಹೋಗಿ ಕೊನೆವರೆಗೂ. ಕಾಲು ಸ್ವಲ್ಪ ಇನ್ನೂ ನೋವು ಇದೆ, ನಿಮಗೆ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಯಾವ ರೀತಿ ಇದೆ ಕಾಲು ಅಂತ ನೋಡಿ. ಇನ್ನೂ ನೋವು ಹೆಂಗಿದೆ ಅಂದರೆ ಫುಲ್ ಇದೆಲ್ಲ ಬಾವು ಬಂದಿದೆ ಇದೆಲ್ಲನೂ. ಅದು ಕಟ್ಟಾಕಿದ್ರಲ್ಲ, ಅದಕ್ಕೋಸ್ಕರ ಫುಲ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ ಕಾಲು ಇಲ್ಲಿವರೆಗೂ. ಸೊ ಕಾಲುಂಗ್ರ ಏನೂ ಹಾಕಿಲ್ಲ ಇನ್ನೂ, ಅದು ಸ್ವಲ್ಪ ವಾಸಿ ಆಗೋವರೆಗೂ ಬೇಡ ಅಂತಂದು ಹಂಗೆ ತೆಗ್ದಿಟ್ಟೆ. ಡಾಕ್ಟ್ರು ಹೇಳಿದ್ರಲ್ಲ ಕಾಲುಂಗ್ರ ಎಲ್ಲ ಹಾಕ್ಬೇಡಿ ಅಂತಂದು, ಅದಕ್ಕೆ ನೋಡಿ ಎಲ್ಲ ಸುಕ್ಕುಲ್ ಥರ ಬಂದಿದೆ ಎಲ್ಲನೂ. ಆದರೆ ನೋವು ಇದೆಯಲ್ಲ, ಇದು ಭಾಳ ನೋವು ಕೊಡುತ್ತೆ ಇದು, ಮತ್ತು ಈ ಬ್ಯಾಕು, ಮತ್ತು ಈಗ ಇದು ಇದಿಷ್ಟು ಆಗಲೇ ನೋವಿರೋದು ಅದೆಲ್ಲ ನೋಡ್ರಿ ಬ್ಲಾಕ್ ಆಗಿಬಿಟ್ಟಿದೆ ಇದೆಲ್ಲನೂ. ಈ ಬ್ಲಾಕ್ನೆಸ್ ಹೋಗೋಕೆ ಏನು ಮಾಡಬೇಕು ಗೊತ್ತಿಲ್ಲ, ಆಗಲಿ ಸ್ವಲ್ಪನೂ ಕಡಿಮೆ ಆಗ್ತಿಲ್ಲ, ಫುಲ್ಲು ಬ್ಲ್ಯಾಕ್ ಇದೆ ಇದೆಲ್ಲನೂ. ಆದರೆ ನೋವು ಅಷ್ಟೇ ಇದೆ ನೋಡಿ, ಇದೆಲ್ಲ ಬಾವು ಬಂದಿರೋದು ಹಂಗೆ ಇದೆ, ಇನ್ನೂ ಕಡಿಮೆ ಆಗ್ತಾ ಇಲ್ಲ.
ಈ ರೀತಿ ಇದೆ ಕಾಲು. ಇದು ನನಗೆ ಹೈಟು ಏನಾದರೂ ನೆಲ ಬಂದರೆ ಹತ್ತಕ್ಕಾಗಲ್ಲ ಬೇಗ. ಸೊ ಇದೆಲ್ಲ ಪೇಯ್ನ್ ಬರುತ್ತೆ. ಇದು ಹಿಂಗೆ ಮಡ್ಚಕ್ಕೂ ಆಗಲ್ಲ ಕಾಲು, ಹಿಂಗೆ ನಾವು ಮಡಚಿ ಎತ್ತಿಡ್ತೀವಲ್ಲ, ಸೊ ಹಂಗೂ ಆಗಲ್ಲ. ಆದರೂ ಹಿಂಗೆ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೀನಿ. ಸೊ ಪೇಯ್ನ್ ತುಂಬ ಇದೆ ಇನ್ನು, ಹಿಂಗೆ ಇಟ್ಕೊಂಡ್ರೆ ಸಾಕು, ಇನ್ನೂ ಭಾಳ ನೋವು ಬರುತ್ತೆ. ಇನ್ನೊಂದು ಸ್ವಲ್ಪ ಓಡಾಡ್ತೀನಲ್ಲ ಡೇ ಫುಲ್ಲು, ಅದು ರಾತ್ರಿ ಕಾಣಿಸುತ್ತೆ ಪೇಯ್ನ್ ಅಂದರೆ ನಿಜವಾಗ್ಲೂ ತುಂಬ ಪೇಯ್ನ್ ಬರುತ್ತೆ. ಸೊ ಈ ಪಾರ್ಟ್ ಎಲ್ಲನೂ ನೋಡ್ತಾ ಇರ್ಬೋದು. ಈ ಬಾವೆಲ್ಲ ಕಡಿಮೆ ಆಗ್ಬಿಡ್ಬೇಕು. ಸೊ ಇದೆಲ್ಲ ಬಾವೆ, ಇದೆಲ್ಲನೂ ಇಲ್ಲಿ ನೋಡಿ ಫ್ಲಾಟ್ ಆಗಿದೆ ಇಲ್ಲಿ. ಸೊ ಇದೆಲ್ಲ ಯಾವಾಗ ಕಡಿಮೆ ಆಗುತ್ತೋ. ಕಾಲು ನೋಡ್ಬೋದು ಚರ್ಮನೇ ಯಾವ ರೀತಿ ಆಗಿದೆ, ಕಟ್ಟಾಕ್ಸಿರೋದಕ್ಕೆ ಫುಲ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ ಚರ್ಮ ಎಲ್ಲ, ಸ್ಕಿನ್ ಎಲ್ಲನೂ. ಸೊ ಇದೆಲ್ಲ ಕಡಿಮೆ ಆದರೆ ಸ್ವಲ್ಪ ಕಡಿಮೆ ಆದಂಗೆ. ನೋಡಿ ಮಧ್ಯಾಹ್ನ ಆಗಿತ್ತಾಗ್ಲೇ. ಈಗ ಮಾನ್ವಿಕ್ ಇದಾನಲ್ಲ, ಅವ್ನು ಸುಮ್ಮನೆ ಅಂತ ಇರಲ್ಲ, ಏನಾದರೂ ಒಂದು ತಿನ್ನಕ್ಕೆ ಇರಲೇಬೇಕು ಅವನಿಗೆ. ಅದಕ್ಕೆ ನನಗೆ ಇದು ಹುಣಸೆಹಣ್ಣಲ್ಲಿ ಲಾಲಿಪಾಪ್ ಮಾಡ್ಕೊಡ್ತಾರಲ್ಲ, ನನಗೆ ಅದು ಥರ ಮಾಡಿಕೊಡು. ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾನೆ ಯೂಟ್ಯೂಬಲ್ಲಿ, ಆ ರೀತಿ ತಿಂತಾ ಇರ್ತಾರಲ್ಲ ಮಕ್ಕಳು, ನನಗೂ ಅದೇ ಥರ ಮಾಡ್ಕೊಡು ಅಂದರೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ನಾವು ಚಿಕ್ಕ ಮಕ್ಕಳಿದ್ದಾಗ ಬರೀ ಇದನ್ನೇ ಮಾಡ್ಕೊಂಡು ತಿಂತಾ ಇದ್ದಿದ್ದು ಈ ಥರ ರಜೆಗಳಲ್ಲಿ, ನಿನಗೂ ಮಾಡ್ಕೊಡ್ತೀನಿ ಅಂತಂದು ಹೋಗ್ಬಿಟ್ಟು ಒಂದು ಕರೆ ಬಂಡೆ ನೀಟಾಗಿ ಅದು ಹುಡ್ಕೊಬಿಟ್ಟು ಅದನ್ನು ಕ್ಲೀನಾಗಿ ತೊಳ್ಕೊಂಡು, ಒಂದು ಕಲ್ಲಿತ್ತು ಮನೆಯಲ್ಲಿ, ಸೊ ಅದರಲ್ಲೇ ಈಗ ಕುಟ್ತಾ ಇರೋವಂಥದ್ದು. ಒಂದು ಇಡಿಯಷ್ಟು ಹುಣಸೆಹಣ್ಣು ತಗೊಂಡು ಬಂದಿದ್ದ. ಅದಕ್ಕೆ ಜೀರಿಗೆ, ಉಪ್ಪು, ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ, ಇದೆಲ್ಲ ಬೆಲ್ಲ ಹಾಕ್ಬಿಟ್ಟು ಕುಟ್ತಾ ಇರೋದು. ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತಾರೆ. ಭಾಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆದರೆ ಅಪ್ಪ ಅದು ತಿಂದರೆ ಒಂಥರ ಒಂಥರ ಅನಿಸುತ್ತೆ ನನಗೆ, ಅದಕ್ಕೆ ಅದು ತಿನ್ನೋಕ್ಕಾಗಲ್ಲ ನನ್ನ ಕೈಲಿ. ಇವರಾದ್ರೂ ತಿಂತಾರೆ ನಮ್ಮ ಮನೆಯವರು, ಮತ್ತು ಈ ಮಕ್ಕಳೆಲ್ಲ ತಿಂತಾರೆ. ಸರಿ ಅಂತಂದು ಹೇಳ್ಬಿಟ್ಟು ಅವ್ರೀಗ ಕುಟ್ಟಕ್ಕೆ ಅಂತ ನೋಡ್ರಿ ಸ್ವಲ್ಪ ಜೀರಿಗೆ, ಹುಣ್ಸೆಹಣ್ಣು ಇಷ್ಟೊತ್ತು ನಮ್ಮ ಮನೆಯವ್ರು ಕುಟ್ಟಿದ್ದು, ಅದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ, ಗಡ್ಸಿರುತ್ತೆ ಚೆನ್ನಾಗಲ್ವ. ಈಗ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣಿನ ಪುಡಿ, ಅದು ಸಾರಿ ಬೆಲ್ಲದ ಪುಡಿ, ಹುಣಸೆಹಣ್ಣಿನ ಪುಡಿ ಅಂತೀನಿ, ಜೀರಿಗೆ, ಬೆಲ್ಲದ ಪುಡಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದಾರೆ ನೋಡಿ. ಆಗಲೇ ಅದು ಮೆಣಸಿನ್ಕಾಯಿ ಎಲ್ಲ ಜಜ್ಜಿದ್ದಾರೆ. ಸೊ ಈಗ ಇದನ್ನು ಸ್ವಲ್ಪ ನುಣ್ಣಗೆ ಆ ರೀತಿ ಅಂದ್ಕೊಂಡು ಹುಣಸೆಹಣ್ಣು ಕುಟ್ಟಿದ್ರಲ್ಲ ಅದನ್ನ ಹಾಕ್ತಾವ್ರೆ. ಇವರು ಒಂದು 3-4 ಚಿಕ್ಕ ಚಿಕ್ಕದಾಗಿ ಉಂಡೆ ಆಗೋಷ್ಟು ಮಾಡುವಷ್ಟು ಮಾತ್ರ ತಗೊಂಡವ್ರೆ. ಇನ್ಯಾರು ಇರಲಿಲ್ಲ ಮನೆಯಲ್ಲಿ, ಇವರೇ ಅಲ್ವಾ, ಅದಕ್ಕೋಸ್ಕರ ಇವ್ರಿಗೆ ಆಗೋಷ್ಟು ಎಲ್ಲ ಈ ಥರ ಪ್ರಿಪೇರ್ ಮಾಡ್ತಾಯಿದ್ರು. ಮಾನ್ವಿಕಂತೂ ಫುಲ್ ಎಕ್ಸೈಟ್ ಆಗಿದ್ದಾನೆ, ಅದು ಯಾವ ರೀತಿ ಬರುತ್ತೆ ಏನು ತಿನ್ನಬೇಕು ಅಂತ. ಅದು ಕುಟ್ಟವರೆಗೂ ಅವ್ನು ನಿಲ್ತಾ ಇಲ್ಲ. ಸೊ ನನಗೆ ಬೇಕು, ಈಗಲೇ ಬೇಕು ಅಂತಂದು. ಅದಕ್ಕೆ ನೋಡ್ರಿ ಒಂದು ಚೆನ್ನಾಗೇ ಎಲ್ಲ ಕುಟ್ಟಿದ್ರು ಹೇಳ್ರಿ ನಮ್ಮ ಮನೆಯವರು. ಸೊ ಅದನ್ನೀಗ ರವಂಡಾಗಿ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ಟಿಕ್ ಬೇಕಲ್ಲ, ಅದಕ್ಕೆ ಒಂದು ಇದರಲ್ಲಿ ತಗೊಬರೋಗು ಪರ್ಕೆಯಲ್ಲಿ ಅಂತಂದು ಆ ಪರ್ಕೆ ಕಡ್ಡಿನ ತಗೊಂಡು ಬಂದು ಈಗ ಕುತ್ಕೊಂಡವನೆ. ಅವ್ನಿಗೊಬ್ರಿಗೆ ತಂದ್ಕೊಂಡಿದ್ದಾನೆ. ಇವ್ರು ನಮ್ಮ ಮನೆಯವರು 3 ತಗೊಬರೋಗು 3 ಜನಕ್ಕೂ ಅಂತಂದು ಅವರು ನಮ್ಮ ಮನೆಯವರು. ಸೊ ಅವ್ನು ಹೋಗ್ತಾ ಇರಲಿಲ್ಲ, ಅದಕ್ಕೆ ಲಾಸ್ಯನೇ ಹೋಗ್ಬಿಟ್ಟು ತಗೊಂಡು ಬಂದ್ಲು. ಈಗ ನೋಡ್ರಿ ಅವ್ರವ್ರ ಭಾಗಕ್ಕೆ ಅವ್ರು ಬರುವಂಥದ್ದು. ಇವನಿಗೆ ಮಾನ್ವಿಕನಿಗೆ ದೊಡ್ಡ ಉಂಡೆ ಬೇಕಂತೆ. ಸೊ ಅದಕ್ಕೆ ನೀಟಾಗಿ ಆ ರೀತಿ ಪ್ರೆಸ್ ಮಾಡಿ ಕೊಡ್ತಾವ್ರೆ. ಇದನ್ನು ಚೀಪ್ತಾ ಈಗ 1 ಅವರ್ 2 ಅವರ್ ಓಡಾಡ್ತಾನೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ನಿಜವಾಗ್ಲೂ. ಹೋಮ್ ಮೇಡು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋದು, ಆದರೆ ಅದನ್ನು ರೆಡಿ ಮಾಡಿದ್ಮೇಲೆ ತಿಂದರೆ ಎಕ್ಸಲೆಂಟ್ ಆಗಿರುತ್ತೆ ಟೇಸ್ಟು. ಈಗ ನೋಡಿ ಮಕ್ಕಳು ಈಗ ಈ ರೀತಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಇವತ್ತು ನಮ್ಮ ಮನೆಯವ್ರ ಜೊತೆ ಇವರಿಬ್ಬರು, ಲಾಸ್ಯನು ಮಾನ್ವಿಕು. ಲಾಸ್ಯ ನೋಡಿ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಕಡ್ಡಿ ತೊಗೊಂಡು ಬರ್ತೀನಿ ನಾನು ಅಂತಂದು ಹೋಗ್ಬಿಟ್ಟು ಅದನ್ನು ಹುಡುಕಿ ತಗೊಂಡು ಬಂದರು. ಈಗ ನಮ್ಮ ಮನೆಯವ್ರು ಇಸ್ಕೊಂಡು ಅದನ್ನು ರೆಡಿ ಮಾಡಿ ಇಲ್ಲಿಂದ ಈಗ ಇವರು ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ತಿಂತಾ ಓಡಾಡ್ತಾರೆ. ಈಗ ಅಕ್ಕಪಕ್ಕದ ಮನೆ ಮಕ್ಳಿಗೂ ಇಲ್ಲ ನಮ್ಮ ಏರಿಯಾ ಮಕ್ಳಿಗೆ ಎಲ್ರಿಗೂ ತೋರ್ಸ್ಕೊಂತ ಓಡಾಡೋದು ಇವರು. ನೋಡ್ರಿ, ನಾವು ಈ ರೀತಿ ರೆಡಿ ಮಾಡಿಸ್ಕೊಂಡಿದ್ದೀವಿ, ನಮ್ಮ ಮಾವನ ಹತ್ರ ತಿಂತಾ ಇದ್ದೀವಿ ಅಂತ. ಮಕ್ಕಳು ಅಂದರೆ ಅಷ್ಟೇ, ಆ ವಯಸ್ಸಲ್ಲಿ ನಾವು ಅದೇ ರೀತಿನೇ ಆಡಿರೋದು ಇರೋದು. ನೋಡಿ ಈಗ ತೋರಿಸ್ತಾವನೆ ಮೂರು ಉಂಡೆನ ಆ ರೀತಿ ಮಾಡ್ಕೊಟ್ಟಿರೋದು. ತುಂಬ ನಾಚಿಕೆ ಪಡ್ತಾವನೆ. ಸೊ ಇದು ಮಾಡ್ಕೊಡ್ತಲ್ಲ ನಮ್ಮ ಮಾವ ಅಂತ ತುಂಬ ಖುಷಿನೂ ಪಟ್ಟ. ಈ ರೀತಿ ಎಂಜಾಯ್ ಮಾಡಿದ್ರು ಮಧ್ಯಾಹ್ನ ಟೈಮಲ್ಲಿ ಇವ್ರ ಮಕ್ಕಳು, ನಮ್ಮ ಮನೆಯವರು. ನಾನು ಇಲ್ಲಿಂದ ನೆಕ್ಸ್ಟ್ ನಾನು ಮನೆ ಕೆಲಸಕ್ಕೆ ಹೊರಟೆ. ಸೊ ತುಂಬ ಕೆಲಸಗಳೇ ಇವೆ, ಆದರೆ ನನಗೆ ಅದೇ ಸ್ವಲ್ಪ ಹೇಳಿದ್ನಲ್ಲ, ಕಾಲು ಪೇನು ಜಾಸ್ತಿ ಇದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು, ಅಂದರೆ ರೆಸ್ಟ್ ಮಾಡೋದಂದರೆ ಮಲಗಲ್ಲ, ಸುಮ್ಮನೆ ಆ ರೀತಿ ಕುತ್ಕೊಳ್ಳೋದು ಚೇರ್ ಮೇಲೆ, ಆಮೇಲೆ ಹೋಗಿ ಕೆಲಸಗಳು ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಪೇಯ್ನ್ ಸ್ವಲ್ಪ ಕಡಿಮೆ ಆಗೋಕ್ಕೆ ಏನಾದರೂ ಒಂದು ಐಡಿಯಾ ಇದ್ದರೆ ಹೇಳಿ, ನನಗೂ ಸ್ವಲ್ಪ ಆ ರೀತಿ ಮಾಡ್ತೀನಿ. ನನಗೇನೋ ಆ ರೀತಿ ಐಡಿಯಾ ಏನಿಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.